ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬೇವು ಮಾಡ್ತಾಯಿದ್ದೀನಿ. ನಾನು ಕಲ್ಲಂಗಡಿನ ಕಟ್ ಮಾಡಿ ಬೀಜ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಬಾಳೆಹಣ್ಣು ಸಣ್ಣ ಪೀಸ್ ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಮಾವಿನಕಾಯಿ, ಚಿಕ್ಕು ಹಣ್ಣು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ದ್ರಾಕ್ಷಿ ಮತ್ತು ಇದು ಆರೆಂಜು, ಇದು ದಾಳಿಂಬೆ ಕಟ್ ಮಾಡಿ ಇಟ್ಟಿದ್ದೀನಿ ಸಿಪ್ಪೆ ತೆಗೆದು. ಇದು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೀನಿ. ಇದು ಕರ್ಬೂಜ ಹಣ್ಣು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಪಲ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಮ್ಯಾಂಗೋನ ತುರಿದ್ಬಿಟ್ಟು ಇಟ್ಟಿದ್ದೀನಿ. ಪುಟಾಣಿ, ಕಲ್ಸಕ್ಕರೆ, ಸೋಂಪು ಮತ್ತು ಅಜವಾನು, ಬೆಲ್ಲ. ಇದು ಬೇವಿಂದು ಹೂವು ಇರುತ್ತಲ್ಲ ಅದು ತೆಗೆದು ಇಟ್ಟಿದ್ದೀನಿ. ಇವಾಗ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಇವಾಗ ಒಂದೊಂದಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಕರ್ಬೂಜ ಹಣ್ಣನ್ನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಮಿಕ್ಸಿ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಹಣ್ಣನ್ನು ಮಿಕ್ಸಿ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಕಲ್ಲಂಗಡಿನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಇಟ್ಟಿದ್ನೆಲ್ಲ, ಇವಾಗ ಕಲಿಸ್ಬಿಟ್ಟು ಅದರದ್ದು ನೀರು ಹಾಕೋಣ. ಇದು ಹುಣಸೆ ಹಣ್ಣಿನ ನೀರು. ಇವಾಗ ಮಿಕ್ಸಿ ಮಾಡ್ಕೊಂಡಿಟ್ಟಿದ್ನೆಲ್ಲ ಹಣ್ಣೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ ಹುಣಸೆ ಹಣ್ಣಿನ ನೀರು. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ನೀರು ಹಾಕ್ಕೋಬೋದು. ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನಿಮಗೆ ಸ್ವೀಟ್ ನೋಡಿಕೊಂಡು ಹಾಕ್ಕೊಳ್ಳಿ. ಪುಟಾಣಿ ಮತ್ತು ಕಲ್ಸಕ್ಕರೆ, ಸೋಂಪು, ಅಜವಾನು ಎಲ್ಲನೂ ಹಾಕ್ತಾಯಿದ್ದೀನಿ.
ಆ್ಯಪಲ್ನ ಕಟ್ ಮಾಡಿ ಇಟ್ಟಿದ್ನೆಲ್ಲ, ಅದು ಹಾಕ್ತಾಯಿದ್ದೀನಿ. ಇದು ಬಾಳೆಹಣ್ಣನ್ನ ಸಣ್ಣ ಪೀಸ್ ಮಾಡಿ ಇಟ್ಟಿದ್ದೆ. ಮತ್ತು ದ್ರಾಕ್ಷಿ ಮತ್ತು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಮೇಲೆ ಸ್ವಲ್ಪ ಕಲ್ಲಂಗಡಿ ಒಂದಿಷ್ಟು ಸಣ್ಣ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿನ ತುರಿದು ಇಟ್ಟಿದ್ನೆಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಹುಳಿ ಆಗಿಬಿಡುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಬೇವಿಂದು ಹೂವನ್ನ ಹಾಕ್ತಾಯಿದ್ದೀನಿ. ಅದು ಮೊಗ್ಗಿ ಇರುತ್ತಲ್ಲ, ಆ ಮೊಗ್ಗಿನ ಹಾಕಬಾರ್ದು, ಕಹಿ ಆಗಿಬಿಡುತ್ತೆ ಬೇವು. ಬರೀ ಹೂವು ಅಷ್ಟೇ ಹಾಕಬೇಕು. ಇವಾಗ ಬೇವು ರೆಡಿಯಾಗಿದೆ. ಅದಕ್ಕೆ ಪೂಜೆ ಮಾಡಿ ಇಟ್ಟಿದ್ದೀವಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನಾನು ಬೇವನ್ನ ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.